Aland ತಾಲೂಕಿನ ಚೆಕ್ಪೋಸ್ಟ್ ಹತ್ತಿರ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರ ಐವತ್ತೇಳನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ತಾಲೂಕಾ ಅಧ್ಯಕ್ಷರಾದ ಮಂಜುನಾಥ್ ಬಿರಾದರ್ ಮತ್ತು ಸಯಲ್ ಅಡ್ವಾಣಿ ಅವರು ಹವಾ ಮಲ್ಲಿನಾಥ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಚಾಲನೆ ನೀಡಿದರು. ಇದೇ ವೇಳೆಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಸೀರೆಗಳನ್ನು ವಿತರಣೆ ಮಾಡಿ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಬಿರಾದರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗಣೇಶ್, ಕಮಲಾಕರ್, ಧರ್ಮ ಬಂಕರ್ಗಿ, ಮಲ್ಲಿಕಾರ್ಜುನ ಬೋಣಿ, ಗುಂಡೇರಾವ್, ವೆಂಕಟೇಶ ರಾಠೋಡ್, ಸಿದ್ದಲಿಂಗ ಜಮಾದಾರ್, ನಾಗರಾಜ್, ವೈಜುನಾಥ್, ಶ್ರೀ ಹವಾ ಮಲ್ಲಿನಾಥ ಮಹಾರಾಜರ ಭಕ್ತರು, ಅಭಿಮಾನಿಗಳು ಭಾಗಿಯಾಗಿದ್ದರು. Prabhugouda, on spot news, Aland.
Nirgudi ಮುತ್ತೆಯವರ ಸ್ವಾಮೀಜಿಯವರ ಏಳನೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಆಳಂದ್ ಪಟ್ಟಣದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಹಣ್ಣು ಹಂಪಲು ವಿತರಣೆ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಇವತ್ತು ಸ್ವಾಮೀಜಿಯವರು ಜಾತಿ ಧರ್ಮ ಭೇದ ಮರೆತು ಇಡೀ ಎಲ್ಲ ಸರ್ವ ಧರ್ಮದ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಏಕೈಕ ಸ್ವಾಮಿ ಅಂದರೆ ಇವತ್ತು ಮಲ್ಲಯ್ಯ ಮುತ್ಯ ಅಂತಕ್ಕಂಥ ಹೇಳ್ಬೋದು. ಇವತ್ತು ಮಹಾ ಸ್ವಾಮೀಜಿಯವರು ನಿರ್ಗುಡಿ ಗ್ರಾಮದಲ್ಲಿ ಕಾಣಿಸ್ತವೆ ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಯಾವ ಮಾರ್ಗಕ್ಕೆ ಹೋಗ್ತಾರೋ ಎಲ್ಲಿರ್ತಾರೋ ಗೊತ್ತಿರಲ್ಲ. ಆದರೂ ಕೂಡ ಜನ ಅವ್ರ ಹಿಂದೆ ಬೆಂಬಲತಕ್ಕಂಥ ಸ್ವಾಮೀಜಿಯವರಿಗೆ ಒಂದು ಮುತ್ತೆಯವರಿಗೆ ನೋಡ್ತಕ್ಕಂಥದ್ದು ಅಂದರೆ ಇರ್ಬೋದು. ಎಲ್ಲ ಸಮಾಜದವರು ಕೂಡ ಇವತ್ತು ಇಲ್ಲಿ ಇದ್ದೀವಿ. ಆ ಮುತ್ತೆಯವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಐದು ಐವತ್ತೇಳನೇ ಹುಟ್ಟುಹಬ್ಬನ ಈ ಆಳಂದ್ ಪಟ್ಟಣದಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡೋ ಮುಖಾಂತರ ನಾವು ಇವತ್ತು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಇನ್ನೂ
ಈ ಆಳಂದ ಪಟ್ಟಣದಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿಯನ್ನು ಆಯೋಜನೆ ಮಾಡಿದಂಥ ಹಾಗೂ ನಡೆದಾಡುವ ದೇವರು ಆಗಿರುವಂಥ ಶ್ರೀ ಶ್ರೀ ಹವಾ ಮಲ್ಲಿತ್ ಮಹಾರಾಜರ ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, ಇವತ್ತು ಸರ್ವ ಧರ್ಮಗಳ ಏಕೈಕ ಸಂತರೆಂದರೆ ಹವಾ ಮಲ್ಲಿತ್ ಮಹಾರಾಜರು. ಎಲ್ಲರೂ ಕೂಡ ಇವತ್ತು ಅವರನ್ನು ಗೌರವಿಸ.
ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಇವತ್ತು ನಾವು ಆಳಂದ್ ಪಟ್ಟಣದಲ್ಲಿ ಸರ್ಕಾರಿ ಹಾಸ್ಪಿಟ್ ಸರ್ಕಾರಿ ಹಾಸ್ಪಿಟಲಲ್ಲಿ ಹಣ್ಣು ಹಂಪಲು ಹಾಗೂ ಬಾಣಂತಿಯರಿಗೆ ಸೀರೆ ಕೊಡುವ ಮೂಲಕ ಅಪ್ಪಾಜಿಯವರ ಐವತ್ತೇಳನೇ ಹುಟ್ಟುಹಬ್ಬವನ್ನು ಆಚ ಸೇವಾ ಸಮಿತಿಯ ತಾಲೂಕು ಪದಾಧಿಕಾರಿಗಳು ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದಂಥ ನಮ್ಮ ಜೈ ಭಾರತ್ ಮಾತಾ ಸೇವಾ ಸಮಿತಿ ಮುಖಂಡರಾದಂಥ ಮಾರುತಿ ಸೇವಾ ಸಮಿತಿ ಗ್ರಾಮ ಘಟಕ ಅಧ್ಯಕ್ಷರು ಎಲ್ಲರೂ ಬಂದು ನಮ್ಮ ಹವಾ ಮಲ್ಲಿನಾಥ್ ಅಪ್ಪಾಜಿಯವರ ಐವತ್ತೇಳನೇ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಶೀರ್ ಆಯೋಜಿಸಿಕೊಟ್ಟಂಥ ಎಲ್ಲ ಗ್ರಾಮ ಘಟಕ ಅಧ್ಯಕ್ಷಗಳಿಗೂ ಹಾಗೂ ನಮ್ಮ ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿ ತಾಲೂಕು ಘಟಕ ವತಿಯಿಂದ ಆರ್ಥಿಕ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ, ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲಾ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, ಕಲಬುರಗಿ. Phone number nine double four nine zero two nine triple five seven four zero six two one double five double five.